Guys, Hampi ಅನ್ನೋದು ಆಗಿನ ಕಾಲದಲ್ಲಿ Vijaynagar ಸಾಮ್ರಾಜ್ಯದ ಒಂದು ದೊಡ್ಡ ಸಂಪತ್ತು ಅಂತಾನೆ ಕರೀತಾರೆ. ಅದಲ್ಲದೆ ಆ ಒಂದು ಟೈಮ್ನಲ್ಲಿ ಆಳ್ವಿಕೆ ಮಾಡ್ತಕ್ಕಂತಹ ತುಳುವ ವಂಶದ ದೊರೆ the Lord emperor of Srikrishna Devaraya, ಇದ ಇವರ ಕಾರಣದಿಂದಲೇ ಈ ಒಂದು Hampi ಮತ್ತು Vijaynagar ಸಾಮ್ರಾಜ್ಯ ವಿಸ್ತರಣೆಯಾಗಕ್ಕೆ ಪ್ರಮುಖ ಕಾರಣವಾಯಿತು. ಹಾಗೆ ಇನ್ನೊಂದು ಟ್ವಿಸ್ಟ್ ಏನು ಅಂದ್ರೆ, ಈಗಿನ Vijaynagar ಸಾಮ್ರಾಜ್ಯನ ಅದಕ್ಕಿಂತ ಮೊದಲು ವಿದ್ಯಾನಗರ ಸಾಮ್ರಾಜ್ಯ ಅಂತ ಕರಿತಿದ್ರು. ಇವೆಲ್ಲ ಬಿಡಿ, ಈ ಒಂದು ಟಾಪಿಕ್ ಅಲ್ಲಿನ Hospet, ಬಳ್ಳಾರಿ ಹಾಗೂ ಆಲ್ಮೋಸ್ಟ್ ಕರ್ನಾಟಕದ ಜನರಿಗೂ ಗೊತ್ತು. ಇಲ್ಲ ವಿಜಯನಗರದ ಎಂಪರರ್ ಬಗ್ಗೆ ಗೊತ್ತೇ ಇಲ್ಲ ಅನ್ನೋರು ನಮ್ಮ ಯೂಟ್ಯೂಬರ್ Sameer md ಅವರ ಈ ಪಾರ್ಟ್ ಒನ್ ಹಾಗೂ ಪಾರ್ಟ್ ಟು ವಿಡಿಯೋನ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡಿ. ಡೀಟೇಲ್ ಆಗಿ ವಿಜಯನಗರದ ಸಾಮ್ರಾಜ್ಯದ ಬಗ್ಗೆ, ಅವರ ಎಂಪರರ್ ಬಗ್ಗೆ, ಚಿನ್ನದ ಸಂಪತ್ತಿನ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆದ್ರೆ ನಾನ್ ಮಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಕೃಷ್ಣದೇವರಾಯ ರೀಸನ್ ನಿಂದಲೇ Hampi ಕೂಡ ಡೆವಲಪ್ ಆಗೋದಲ್ಲದೆ Vijaynagar ಎಂಪರರ್ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಹೋಯ್ತು ಅನ್ನೋದು ಒಂದು ಪ್ಯೂರ್ ಕ್ಲಾರಿಟಿ. ಆದ್ರೆ ಅದೇ ಆಳ್ವಿಕೆಯಲ್ಲಿ ಕೃಷ್ಣದೇವರಾಯ ಇನ್ನೊಂದು ಅನ್ನೋನ್ ಪ್ಲೇಸ್ ನಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋದಕ್ಕೆ ಹೋಗಿದ್ರು. ಆ ಒಂದು ಅನ್ನೋನ್ ಪ್ಲೇಸೇ ಬಂದ್ಬಿಟ್ಟು ಈಗಿನ Hospet ಸಿಟಿಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ತಿಮ್ಮಲಾಪುರ. ಸೊ ಗಾಯ್ಸ್, ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನಾನು ಮೂರು ತಿಂಗಳ ಹಿಂದೆನೆ ಈ ಒಂದು ತಿಮ್ಮಲಾಪುರ ಅನ್ನೋ ಲೊಕೇಶನ್ಗೆ ಹೋಗಿ ಅಲ್ಲಿ ರಿಸರ್ಚ್ ಮಾಡಿ ಅಲ್ಲಿನ ಸ್ಮಾರಕಗಳನ್ನ ಮತ್ತು ದೇವಸ್ಥಾನಗಳನ್ನ ವಿಡಿಯೋ ಅಂಡ್ ಇಮೇಜ್ ಸಮೇತ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೆ. ಆದ್ರೆ ಕೆಲವು ರೀಸನ್ಗಳಿಂದಾಗಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ಲಿಲ್ಲ. ಈಗ ನಾನು ಜಾಸ್ತಿ ಟೈಮ್ ವೇಸ್ಟ್ ಕೂಡ ಮಾಡಲ್ಲ. Let's go the topic. ಶನಿವಾರ ಹನ್ನೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ನಾನು Hospet K S R T C ಬಸ್ನಿಂದ ಹೊಸಪೇಟೆಯಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿರೋ ಮರಿಯಮ್ಮನಹಳ್ಳಿ ಅನ್ನೋ ಒಂದು ಸಿಟಿಗೆ ರೀಚ್ ಆಗ್ತೀನಿ. ಅಲ್ಲಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರೋ ತಿಮ್ಮಲಾಪುರ ಗ್ರಾಮಕ್ಕೆ ರೀಚ್ ಆಗ್ತೀನಿ ಕೂಡ. ಆ ದಿನದಲ್ಲಿ ನನಗೆ ಫ್ರೆಂಡ್ಸ್ ಆಗಲಿ ಯಾರು ಸಿಗ್ಲಿಲ್ಲ, ಯಾಕಂದ್ರೆ ಅವ್ರವ್ರ ವರ್ಕಲ್ಲಿ ಬ್ಯುಸಿ ಆಗಿದ್ರು. ಆದರೆ ಅದೇ ಗ್ರಾಮದ ಒಬ್ಬರು ಅಭಿಬ್ರೋ ಅನ್ನೋರು ನನಗೆ ಸಿಗ್ತಾರೆ. ಅವ್ರು ಬಂದು ಆ ಒಂದು ಲೊಕೇಶನ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೆಲ್ಪ್ ಮಾಡಿದ್ರು. ತಿಮ್ಮಲಾಪುರ ಗ್ರಾಮದಿಂದ ಆ ಒಂದು ಲೊಕೇಶನ್ ಎರಡು ಕಿಲೋಮೀಟರ್ ದೂರದಲ್ಲಿತ್ತು ಅಂತ ಕೂಡ ಹೇಳ್ತಾರೆ. ಆದ್ರಿಂದ ಅದೇ ರೀಸನ್ ಇಂದ ಹಬೀಬ್ರೋ ತಮ್ಮ ವೆಹಿಕಲಲ್ಲೇ ಕರ್ಕೊಂಡು ಹೋಗ್ತಾರೆ. ಅದಲ್ಲದೆ ತುಂಬಾ ಬಿಸಿಲಿರುತ್ತೆ ಗಾಯ್ಸ್. ಆದ್ರೆ ತಿಮ್ಲಾಪುರದಲ್ಲಿರೋ ಲೊಕೇಶನ್ಗೆ ರೀಚ್ ಆಗೋದಕ್ಕಿಂತ ಮುಂಚೆ ಈ ತಿಮ್ಲಾಪುರದ ವಿಲೇಜ್ ಬಗ್ಗೆ ಒಂದು ಸಣ್ಣ ಸ್ಟೋರಿ ಇದೆ. ಇದಕ್ಕೆ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಕೇವಲ ಟೂ ಮಿನಿಟ್ಸ್ ಅಷ್ಟೇ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ತಿಮ್ಮಲಾಪುರ ಅನ್ನೋ ಒಂದು ವಿಲೇಜ್ ನ Vijaynagar ಕಾಲದಲ್ಲಿ ಇದನ್ನ ಹಳೆ ತಿಮ್ಮಲಾಪುರ ಅಂತ ಕರೀತಿದ್ರು. ಹದ್ನಾಲ್ಕನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದಂತಹ Vijaynagar ಸಾಮ್ರಾಜ್ಯದ ತುಳುವ ವಂಶದ ದೊರೆ ಚಕ್ರವರ್ತಿ ಸದಾಶಿವರಾಯರ ಸಂದರ್ಭದಲ್ಲಿ ತಿಮ್ಮಲಾಪುರ ಗ್ರಾಮದ ಬೈಕರಾಮಪ್ಪಯ್ಯ ಎಂಬ ಪಾಳೆಗಾರ, ಅಂದ್ರೆ ಗಾರ್ಡ್ ಅಂತ ಏನ್ ಕರಿತೀವಿ, ಅವರು ಅಗ್ರಹಾರನ ಸ್ಥಾಪನೆ ಮಾಡಿದ್ರು. ಇಲ್ಲಿ ನೋಡಿ, ಅಗ್ರಹಾರ ಅಂತಂದ್ರೆ ಒಂದು ಸೈನ್ಯದ ತುಕಡಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದ. ಏಕೆ ಅಂದ್ರೆ Vijaynagar ಸಾಮ್ರಾಜ್ಯದಲ್ಲಿ ಏನಾದ್ರೂ ವಾರಗಳಾದಾಗ ಅಥವಾ ಏನಾದ್ರೂ ಘಟನೆಗಳಾದಾಗ ಇಲ್ಲಿನ ಅಗ್ರಹಾರದ ಅರವತ್ತು ಸಾವಿರ ಸೈನಿಕರು ಆ ಒಂದು Vijaynagar ಸಾಮ್ರಾಜ್ಯಕ್ಕೆ ಹೆಲ್ಪ್ ಮಾಡೋದಕ್ಕೇನೆ ಈ ಒಂದು ಅಗ್ರಹಾರನ ಸ್ಥಾಪನೆ ಮಾಡಿದ್ರು. ನಂತರ Vijaynagar ಸಾಮ್ರಾಜ್ಯದ ದೊರೆ ಅವರ ಚಿಕ್ಕಪ್ಪನ ನೆನಪಿಗಾಗಿ ಅಲ್ಲಿ ಒಂದು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನ ಕಟ್ಟಿಸ್ತಾರೆ. ಅದು ಒಂದು ವೈಷ್ಣವ ಪಂಥಕ್ಕೆ ಸಂಬಂಧಪಟ್ಟದ್ದು. ಹಾಗೆ ಅವರ ಚಿಕ್ಕಪ್ಪನಿಗೋಸ್ಕರ ಶ್ರೀ ತ್ರಿಕೂಟೇಶ್ವರ ಅನ್ನೋ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. ಇದು ಅಷ್ಟು ಹೇಳ್ಕೊಳ್ಳುವಂತ ಸ್ಟೋರಿ ಏನಿಲ್ಲ, ಆದ್ರೆ ಅಲ್ಲಿನ ಊರಿನ ಜನರು ಈ ಒಂದು ಸ್ಟೋರಿನ ನಂಬ್ತಾರೆ. ಯಾಕಂದ್ರೆ ಈ ಒಂದು ರೀಸನ್ ನಿಂದಲೇ ಆ ಒಂದು ತಿಮ್ಮಲಾಪುರ ಗ್ರಾಮದಲ್ಲಿರೋ ಆ ಲೊಕೇಶನ್ ನಲ್ಲಿ Vijaynagar ಸಾಮ್ರಾಜ್ಯದ ತಕ್ಕಂತೆ ಆ ಒಂದು ಲೊಕೇಶನ್ ಕ್ರಿಯೇಟ್ ಆಗಿರೋದು. ಗಾಯ್ಸ್, ಹದಿನೈದು ಇಪ್ಪತ್ತು ನಿಮಿಷ ಟ್ರಾವೆಲ್ ಮಾಡಿದ್ಮೇಲೆ ಆ ಒಂದು ಲೊಕೇಶನ್ಗೆ ರೀಚ್ ಆಗ್ತೀವಿ. ಆಫ್ಟರ್ನೂನ್ ಟೈಮ್ ಒಂದು ಹದಿನೈದು ಆಗಿರುತ್ತೆ. ಈಗ ಹಳೆ ತಿಮ್ಮಲಾಪುರದ ಇತಿಹಾಸದ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಈ ಮಲ್ಲಿಕಾರ್ಜುನ ದೇವಸ್ಥಾನದ ಬಗ್ಗೆ ಹೇಳಲೇಬೇಕು. ಇದು ಆ ಒಂದು ಲೊಕೇಶನ್ನಿನ ಹೆಬ್ಬಾಗಿಲು ಅಂತ ಹೇಳಿದ್ರು ತಪ್ಪಾಗಲ್ಲ. ಏಕಂದ್ರೆ ನೀವು ಆ ಒಂದು ಲೊಕೇಶನ್ಗೆ ಏನಾದ್ರೂ ಹೋದ್ರೆ ಮೊದ್ಲು ನಿಮ್ ಕಣ್ಣಿಗೆ ಕಾಣಿಸೋದೇ ಈ ಒಂದು ದೇವಸ್ಥಾನ. ನೋಡಕ್ಕೆ ಸಿಂಪಲ್ ಆಗಿದ್ರು ಕೂಡ ಅಲ್ಲಿನ ಕೆತ್ತನೆ ತುಂಬಾ ಚೆನ್ನಾಗಿತ್ತು. ಆದ್ರೆ ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ಒಂದು ಮೂರ್ತಿ ಇರಲಿಲ್ಲ. ಆದ್ರೆ ಅದರ ಇತಿಹಾಸ ಹೊಂದಿದೆ. ಈ ರೀಸನ್ ಇಂದಲೇ ಅಲ್ಲಿನ ಜನ ಈ ಒಂದು ದೇವಸ್ಥಾನಕ್ಕೆ ಕರಡಿಗುಡಿ ಅಂತ ಕರೀತಾರೆ. ಆದ್ರೆ ನನಗೆ ಅಲ್ಲಿ ಮೇನ್ ಪಾರ್ಟ್ ರೀಸನ್ ಏನ್ ಕಾಣಿಸ್ತು ಅಂದ್ರೆ, ಇಷ್ಟು ವರ್ಷ ಆದ್ರೂ ಕೂಡ ಆ ಒಂದು ದೇವಸ್ಥಾನದಲ್ಲಿ ಯಾವುದೇ ರೀತಿ ಒಂದು ಕೆತ್ತನೆ ಆಗ್ಲಿ ಅಳಸೋಗಿಲ್ಲ ಕೂಡ, ಮತ್ತೆ ಬಿದ್ದಿಲ್ಲ ಕೂಡ. ಅಥವಾ ಯಾರಾದ್ರೂ ಬಲವಂತವಾಗಿ ಒಡೆದಾಕಿದ್ದಾರೆ ಅಂದ್ರೂ ಕೂಡ ಅಲ್ಲಿ ಯಾವುದೇ ರೀತಿ ಸ್ಮಾರಕಗಳು ಬಿದ್ದೇ ಇಲ್ಲ. ಆ ಒಂದು ಮೇನ್ ರೀಸನ್ ನನಗೆ ಕಾಣಿಸ್ತು. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾಗೆ ಮಲ್ಲಿಕಾರ್ಜುನ ದೇವಸ್ಥಾನದ ಪಕ್ಕದಲ್ಲೇ ಕೆಲವು ಕೆತ್ತನೆಗಳು ಕಾಣಿಸಿದ್ವು. ಅದರ ಕೆತ್ತನೆ ಕೂಡ ತುಂಬಾ ಚೆನ್ನಾಗಿತ್ತು. ಹೀಗೆ ಡಿಫ್ರೆನ್ಸ್ ಹೇಳ್ತೀನಿ ನೋಡಿ. ಪಕ್ಕದಲ್ಲಿರೋ ಈ ಕೆತ್ತನೆ ನೋಡಿ, ಇದು Hampi ಯಲ್ಲಿರೋ ಕೆತ್ತನೆ. ಇದರಿಂದ ಗೊತ್ತಾಗುತ್ತೆ Hampi ನಿರ್ಮಾಣ ಆಗೋ ಸಂದರ್ಭದಲ್ಲಿ ಈ ಒಂದು ಸ್ಥಳ ಕೂಡ ಅಭಿವೃದ್ಧಿ ಆಯಿತು ಅಂತ. ಇದೊಂದಲ್ಲ, ಇದೇ ತರ ಮ್ಯಾಚ್ ಟು ಮ್ಯಾಚ್ ಆಗೋ ಕೆತ್ತನೆಗಳು ಸಾಕಷ್ಟಿದಾವೆ. ವಿಡಿಯೋ ಹೋಗ್ತಾ ಹೋಗ್ತಾ ತುಂಬಾ ಥ್ರಿಲ್ ಕೊಡುತ್ತೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೆಕ್ಸ್ಟ್ ಶ್ರೀ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಈ ಒಂದು ದೇವಸ್ಥಾನದ ಶಿಲ್ಪಕಲೆ ಕೆತ್ತನೆಯ ಬಗ್ಗೆ ಕೇಳಿದ್ರೆ ನೀವು ತುಂಬಾ ಶಾಕ್ ಆಗ್ತೀರಾ. ಯಾಕಂದ್ರೆ ಅಷ್ಟೊಂದು ಅದ್ಭುತವಾಗಿದೆ ಇಲ್ಲಿನ ಕೆತ್ತನೆಯ ಕಲೆಗಳು. ಸ್ಟಾರ್ಟಿಂಗ್ ಅಲ್ಲಿ ಈ ದೇವಸ್ಥಾನದ ಮುಂದಿರೋ ಈ ಒಂದು ಗೋಪುರ, ಈ ಗೋಪುರದಲ್ಲಿ ಹಲವಾರು ಕೆತ್ತನೆಗಳು ಇನ್ನೂ ಸ್ಟಿಲ್ ಹಾಗೆ ಇದಾವೆ. ಇಲ್ಲೇ ಎಷ್ಟು ಚೆನ್ನಾಗಿರ್ಬೇಕಾದ್ರೆ ಇನ್ನು ಒಳಗಡೆ ತೋರಿಸ್ತೀನಿ ಬನ್ನಿ. ಹಾಗೆ ಆ ಒಂದು ಟೈಮಲ್ಲಿ ಅಲ್ಲಿ ಯಾರು ಇರ್ಲಿಲ್ಲ ಕೂಡ. ನಾನು ಮತ್ತು ಅಭಿಬ್ರೋ ಬಿಟ್ರೆ ಇನ್ನು ಯಾರು ಇರ್ಲಿಲ್ಲ. ಇಲ್ಲಿ ನೋಡಿ, ಈ ಒಂದು ಹೆಬ್ಬಾಗಿಲಿನ ಕಂಬಗಳು ನೋಡಿದ್ರೇನೆ ತುಂಬಾ ಶಾಕ್ ಆಗ್ತೀರಾ, ಆ ತರ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲಿರೋ ಈ ಒಂದು ಇಮೇಜ್ ಅನ್ನ ನೋಡಿ, ಇದು Hampi ಯಲ್ಲಿರ್ತಕ್ಕಂತಹ ಒಂದು ಹೆಬ್ಬಾಗಿಲಿನ ಕಂಬಗಳು. ಅದೇ ತರನೇ ಸ್ಟಿಲ್ ಅದೇ ತರನೇ ಸ್ಟ್ರಕ್ಚರ್ ಮಾಡಿರೋದು ಇಲ್ಲಿ ಕೂಡ. ಈಗ ಇಲ್ಲಿ ನೋಡಿ, ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಸ್ಟ್ರಕ್ಚರ್ ಬಂದ್ಬಿಟ್ಟು ಎಷ್ಟು ಅದ್ಭುತವಾಗಿದೆ. ಹೇಗೆ ನಾವು Hampi ಯಲ್ಲಿ ಆ ಒಂದು ವೈಭವವನ್ನ ಕಾಣ್ತೀವೋ ಅದೇ ತರ ನನಗೆ ಇಲ್ಲಿ ಫೀಲ್ ಆಗಿರೋದು. ಅದೇ ವೇಳೆಯಲ್ಲಿ ಆ ಊರಿನ ಹಿರಿಯರು ಬಂದ್ಬಿಟ್ಟು ಈ ದೇವಸ್ಥಾನದ ಬಗ್ಗೆ ತಮಗೆ ತಿಳಿದಷ್ಟು ಹೇಳಿದ್ರು.
ಇದು ಭಾಳ ವರ್ಷಗಳ ಕಾಲದ್ದು.
ಅವೆಲ್ಲ ಮದುವೆ ನಡೀತಿದ್ವಿ ಇಲ್ಲಿ.
ರೀ ಹಾಂ, ನಡೀತೈತಲ್ಲ.
ಮದುವೆ ಇವಾಗಿಲ್ಲ, ಇವಾಗ ಬರೀ ಸಾಮೂಹಿಕ ಮದುವೆ ಆಗ್ಬಿಟ್ವಲ್ಲ, ಹಂಗಾಗಿ.
ಹಾ.
ಅಲ್ಲೇ ಬಳಕೆ ಮಾಡ್ಕೊಬಿಡ್ರಿ.
ಹಾ.
ಸ್ಟಾಪ್.
ಈಗ ಈ ಒಂದು ದೇವಸ್ಥಾನದ ಬಗ್ಗೆ ಇರೋ ವಿಶೇಷತೆಯನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಬಂದ್ಬಿಟ್ಟು ಈ ದೇವಸ್ಥಾನದಲ್ಲಿರೋ ಈ ಹದಿನಾರು ಕಂಬಗಳು. ಈ ಕಂಬಗಳ ಕೆತ್ತನೆಯನ್ನ ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದ್ರೆ, ಈ ಒಂದು ದೇವಸ್ಥಾನಕ್ಕೆ ಹೊಳಪು ಬರೋಕೆ ಇದೇ ಒಂದು ಫಸ್ಟ್ ರೀಸನ್. ಹಾಗೆ ಈ ಒಂದು ಕಂಬಗಳ ವಿಶೇಷತೆ ಏನು ಅಂದ್ರೆ, ಪ್ರತಿ ಒಂದೊಂದು ಕಂಬದಲ್ಲೂ ಒಂದೊಂದು ಸ್ಟೋರಿ ಹೇಳುತ್ತೆ. ಅಂದ್ರೆ ಒಂದೊಂದು ಕಂಬದಲ್ಲಿ ಒಂದೊಂದು ಸ್ಟೋರಿನ ಕೆತ್ತನೆ ಮಾಡಿದ್ದಾರೆ. ಅದರಲ್ಲಿ ನನಗೆ ಕೆಲವೊಂದು ಸ್ಟೋರಿ ಗೊತ್ತಾಯ್ತು, ಇನ್ನು ಕೆಲವು ಸ್ಟೋರಿಗಳು ಆ ಶ್ರೀ ವೇಣುಗೋಪಾಲ ಸ್ವಾಮಿ ಬಗ್ಗೆನೇ ಇದೆ. ಕಂಬದಲ್ಲಿ ಮಾಡಿರೋ ಕೆಲವು ಶಿಲ್ಪ ಕೆತ್ತನೆಗಳನ್ನ ನಿಮಗೆ ತೋರಿಸ್ತೀನಿ ನೋಡಿ. ಈ ಒಂದು ಕೆತ್ತನೆಯನ್ನ ನೋಡಿ, ಶ್ರೀರಾಮನ ಪರಮ ಭಕ್ತನಾದ ಹನುಮಂತನ ಕೆತ್ತನೆಯನ್ನ ಮಾಡಿದ್ದಾರೆ. ಹಾಗೆ ಈ ಒಂದು ಕೆತ್ತನೆ Hampi ಯಲ್ಲಿರೋ ಉಗ್ರ ನರಸಿಂಹನ ಕೆತ್ತನೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗೆ ಲಕ್ಷ್ಮೀನಾರಾಯಣ ಕೆತ್ತನೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಅದಲ್ಲದೆ ಇದೇ ರೀತಿ ಡಿಫ್ರೆಂಟ್ ಟೈಪ್ಸ್ ಕೆತ್ತನೆಯನ್ನ ಮಾಡಿದ್ದಾರೆ. ಅದಲ್ಲದೆ ಒಂದೊಂದು ಶಿಲ್ಪಕಲೆ ಕೂಡ ತುಂಬಾ ಅದ್ಭುತವಾಗಿದೆ ಈ ಒಂದು ಕಂಬಗಳಲ್ಲಿ. ಹಾಗೆ ನಾನು ಇನ್ನೊಂದು ಪಾಯಿಂಟ್ ನ ಮರೆತೆ ನಾನು. ಈ ದೇವಸ್ಥಾನದ ಮುಂದಿರೋ ಈ ಒಂದು ಸ್ಟ್ರಕ್ಚರ್ ನ ನೋಡಿದ್ರ, ಇದು ಆ ದೇವಸ್ಥಾನದ ಮುಂದೆ ಎಷ್ಟು ಅಟ್ರಾಕ್ಟ್ ಆಗ್ತಿದೆ ಅಂದ್ರೆ, ಇದನ್ನ ಆ ಊರಿನ ಗ್ರಾಮಸ್ಥರು ಕರಡುಗಂಬ ಅಂತ ಕರೀತಾರಂತೆ.
ಗರುಡ ಕಂಬ ಅಂತೇಳಿ, ಗರುಡ ಕಂಬ ಅಂತೇಳಿ ಅದ್ರ ಮೇಲೆ ಒಂದು ಗರುಡ ಕಂಬ ಇರ್ತೈತೆ ರೀ.
ಯಾವುದು? ಓ.
ಅದು ಇಲ್ರಿ ತೆಗ್ದಲ್ರಿ, ಅದು ಕಟ್ಟಿ ಮಾಡ್ಯಾರ.
ಓಹೋ.
ಹಾಗೆ ಈ ಒಂದು ಇಮೇಜ್ ನ ನೋಡಿ, ಇದು ಒಂದು Hampi ಯಲ್ಲಿರ್ತಕ್ಕಂಥ ದೇವಸ್ಥಾನ. ಆದ್ರೆ ಆ ದೇವಸ್ಥಾನದ ಕೆಳಗಡೆ ಇದೇ ರೀತಿ ಒಂದು ಸ್ಟ್ರಕ್ಚರ್ ಆಗಿರೋ ಒಂದು ಗರುಡಗಂಬ ಇದೆ. ಸೇಮ್ ನೋಡಿ, ಇದು ಒಂದು ಮ್ಯಾಚ್ ಟು ಮ್ಯಾಚ್ ಆಗುತ್ತೆ. ಹಾಗೆ ಈ ಒಂದು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಈ ಒಂದು ದೇವಸ್ಥಾನ ಏನ್ ನೋಡ್ತಿದ್ದೀರಲ್ಲ, ಈಗ ಈ ಒಂದು ಇಮೇಜ್ ನೋಡಿ. ಈ ಇಮೇಜ್ ಅಲ್ಲಿ ಇರೋ ದೇವಸ್ಥಾನದ ಸ್ಟ್ರಕ್ಚರ್ ನೋಡಿದ್ರಲ್ಲ, ಅದೇ ರೀತಿನೇ ಇಲ್ಲಿರೋ ಈ ದೇವಸ್ಥಾನ. ಈಗ ನಾನ್ ಹೇಳ್ತಿರೋ ಈ ಒಂದ್ ಪಾಯಿಂಟ್ ಬಂದ್ಬಿಟ್ಟು ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇಲ್ಲಿ ನೋಡಿ, ಈ ಒಂದ್ ದೇವಸ್ಥಾನ ಇಲ್ಲಿ ಪ್ರಸಿದ್ಧಿ ಆಗಕ್ಕೆ ಮೇನ್ ರೀಸನ್ ಇಲ್ಲಿರೋ ನಾಲ್ಕು ಅಡಿ ಎತ್ತರದ ಕಪ್ಪು ಬಣ್ಣದಲ್ಲಿರೋ ವೇಣುಗೋಪಾಲ ಸ್ವಾಮಿಯ ಏಕಶಿಲಾ ಮೂರ್ತಿ.
ಈ ಮೂರ್ತಿಯ ಕೆತ್ತನೆ ನೋಡಿ, ಅದರ ಮೇಲ್ಭಾಗದಲ್ಲಿ ಏಳು ಅಡಿ ಸರ್ಪ ಸೆಕ್ಯೂರಿಟಿ ಕೊಟ್ರೆ ಮತ್ತು ಅದರ ಮೇಲೆ ಆಲದ ಮರ ಕೆತ್ತಿದ್ದಾರೆ. ಕೈಯಲ್ಲಿ ಕೊರಳು, ಅಕ್ಕಪಕ್ಕದಲ್ಲಿರೋ ಶಂಕುವಿನ ಆಕಾರದ ಕೆತ್ತನೆಗಳು ಮತ್ತು ಕೆಳಭಾಗದಲ್ಲಿ ಹಸುವಿನ ಕೆತ್ತನೆ ಮಾಡಿದ್ದಾರೆ. ಅದು ಬರೇ ಒಂದೇ ಒಂದು ಕಪ್ಪು ಕಲ್ಲಿನಲ್ಲಿ ಕೆತ್ತನೆ ಮಾಡಿರೋದು. ಆಲ್ವೇಸ್ ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿರೋ ಶ್ರೀಕೃಷ್ಣ ದೇವಸ್ಥಾನದ ಕೃಷ್ಣನ ಮೂರ್ತಿಗಿಂತ ಬಹಳ ವಿಶಿಷ್ಟವಾಗಿರೋದು. ಹಾಗೆ ವೇಣುಗೋಪಾಲ ಸ್ವಾಮಿ ಗರ್ಭಗುಡಿಯ ಬಾಗಿಲಿನ ಲೆಫ್ಟ್ ಅಂಡ್ ರೈಟ್ ಅಲ್ಲಿ ಎರಡು ಗಣೇಶ ಮೂರ್ತಿಗಳನ್ನ ಕೆತ್ತನೆ ಮಾಡಿದ್ದಾರೆ. ಆಗ ಅದನ್ನ ನಾನು ಫುಲ್ ಅಬ್ಸರ್ವ್ ಮಾಡಿ ನೋಡಿದಾಗ ಲೆಫ್ಟ್ ಅಲ್ಲಿರೋದು Hampi ಯಲ್ಲಿರೋ ಕಡಲೆಕಾಳು ಗಣಪ ಮೂರ್ತಿಯನ್ನ ಕೆತ್ತನೆ ಮಾಡಿದ್ರೆ, ರೈಟ್ ಅಲ್ಲಿರೋದು ಸಾಸಿವೆ ಕಾಳು ಗಣೇಶ ಮೂರ್ತಿಯನ್ನ ಕೆತ್ತನೆ ಮಾಡಿದ್ದಾರೆ. ಎಂತ ವಿಚಿತ್ರ ನೋಡಿ. ಅಲ್ಲ, ಈ ಒಂದು ದೊಡ್ಡ ಎರಡು ಗಣೇಶಗಳನ್ನ ನೋಡಿರೋದು ನಾವು Hampi ಯಲ್ಲಿ ಮಾತ್ರ. ಆದ್ರೆ ಇಲ್ಲಿ ಈ ಚಿಕ್ಕ ಗಣೇಶಗಳನ್ನ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಅಲ್ಲಿನ ಕಂಬಗಳು, ಅಲ್ಲಿ ಸುಮಾರು ಆರು ಕಂಬಗಳು ಇದ್ವು. ಹಾಗೆ ಕಂಬಗಳ ಕೆತ್ತನೆ ಕೂಡ ಅಷ್ಟೇ ಚೆನ್ನಾಗಿತ್ತು. ಮತ್ತೆ ಇನ್ನೊಂದು ಈ ಇಮೇಜ್ ನೋಡ್ತಿದ್ದೀರಲ್ಲ, ಅದೇ ರೀತಿ ಒಳಗಡೆ ಇರ್ತಕ್ಕಂತ ಒಂದು ಸ್ಟ್ರಕ್ಚರ್ ಇತ್ತು. ಹಾಗೆ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಆ ಊರಿನ ಗ್ರಾಮಸ್ಥರು ಶ್ರೀ ಕೃಷ್ಣ ಜನ್ಮಾಷ್ಟಮಿ ದಿನವನ್ನ ಆಚರಣೆ ಮಾಡ್ತಾರೆ. ಹಾಗೆ ಆ ಊರಿನ ದೇವರೇ ಈ ವೇಣುಗೋಪಾಲ ಸ್ವಾಮಿ. ಹಾಗೆ ನೀವು ಆ ಒಂದು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನೀವು ಹದಿನಾರು ಕಂಬಗಳ ಜಾಗದಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ಒಂದು ಶಾಸನವನ್ನ ಕೆತ್ತಿದ್ದಾರೆ ಕೂಡ. ಈ ಶಾಸನ ಕೂಡ ಒಂದು ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದಲ್ಲಿ ರಚನೆ ಆಗಿರೋದು. ಅದರಲ್ಲಿ ನಮ್ಗೆ ಯಾವುದೇ ರೀತಿ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಅಲ್ಲಿನ ಮೇಲ್ಭಾಗದಲ್ಲಿ ನೋಡಿ, ಈ ಒಂದೇನ್ ಸ್ಕೆಚ್ ನೋಡ್ತಿದ್ರಲ್ಲ, ಅದೇ ರೀತಿನೇ Hampi ಯಲ್ಲಿ ಕೂಡ ಇದೇ ತರ ಒಂದು ಸ್ಕೆಚ್ ಇದೆ. ಈಗ ನಿಮಗೆ ಒಂದು Hampi ಯಲ್ಲಿರೋ ಕೆಲವೊಂದು ಸ್ಟ್ರಕ್ಚರ್ ನ ಇಟ್ಕೊಂಡೆ ಈ ಒಂದು ದೇವಸ್ಥಾನನ ಎಡಿಟ್ ಮಾಡಿ ತೋರಿಸ್ತೀವಿ ನೋಡಿ. ಇದೇ ತರ ಸೇಮ್ ಟು ಸೇಮ್ ಸ್ಟ್ರಕ್ಚರ್ ಇಟ್ಕೊಂಡೆ ಆ ಒಂದು ದೇವಸ್ಥಾನ ನಿರ್ಮಾಣ ಮಾಡಿರೋದು. ಹಾಗೆ ಅಲ್ಲಿರೋ ಸುತ್ತ ಕಂಬಗಳನ್ನ ನೋಡ್ತಿದಿರಲ್ಲ, ಅದು ಕೂಡ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಒಂಥರ Hampi ಯಲ್ಲಿರೋ ಮಾಯಾ ಬಜಾರ್ನ ಆಕದಲ್ಲಿ ಕೆತ್ತನೆ ಮಾಡಿದ್ದಾರೆ. ಸೊ ಗಾಯ್ಸ್, ಈ ಒಂದು ಹಳೆ ತಿಮ್ಮಲಾಪುರದ ಇತಿಹಾಸ ನಿಮಗೆ ಈ ಒಂದು ವಿಡಿಯೋದಲ್ಲಿ ಇಷ್ಟು ಸಾಕು ಅನ್ಸುತ್ತೆ. ಆದ್ರೆ ಈ ಒಂದು ಇತಿಹಾಸ ಇಲ್ಲಿಗೆ ಮುಗುದಿಲ್ಲ. ಇದರ ನೆಕ್ಸ್ಟ್ ಪಾರ್ಟ್ ಅನ್ನ ನಾನು ಪಾರ್ಟ್ ಟೂ ವಿಡಿಯೋ ಜೊತೆ ಬರ್ತೀನಿ. ಯಾಕಂದ್ರೆ ಆ ಒಂದು ವಿಡಿಯೋದಲ್ಲಿ ಬರೋ ಟಾಪಿಕ್ ಏನಂದ್ರೆ ಶ್ರೀ ತ್ರಿಕೂಟೇಶ್ವರ ಟೆಂಪಲ್. ಅದಲ್ಲದೆ ಆ ಒಂದು ಟೆಂಪಲ್ ಬಗ್ಗೆ ಒಂದು ಫ್ಯಾಕ್ಟ್ ಇನ್ಸಿಡೆಂಟ್ ಕೂಡ ಇದೆ. ಇದು ಗೊತ್ತಾಗ್ಬೇಕಾದ್ರೆ ನೀವು ಬರೋ ನೆಕ್ಸ್ಟ್ ಪಾರ್ಟ್ ಟೂ ವಿಡಿಯೋದಲ್ಲಿ ನೋಡ್ಬೇಕು. ಆದ್ರೆ highway ಅಲ್ಲಿ ಅಭಿಬ್ರೋ ಕರ್ಕೊಂಡ್ ಬರ್ಬೇಕಾದ್ರೆ ಅಲ್ಲಿ ಯಾವುದೇ ರೀತಿ ಒಂದು ಬೋರ್ಡೇ ಇಲ್ಲ. ಈ ಒಂದು ಟೆಂಪಲ್ ಇದೆ, ಆ ಒಂದು ಲೊಕೇಶನ್ ಅಲ್ಲಿ ಅಲ್ಲಿದೆ ಅನ್ನೋದು ಅಲ್ಲಿ ಯಾವುದೇ ರೀತಿ ಒಂದು ಬೋರ್ಡ್ ಕೂಡ ಇಲ್ಲ. ಅದಲ್ಲದೆ ಅಲ್ಲಿ ಅಷ್ಟೊಂದ್ ಜನ ಕೂಡ ಸೇರಲ್ಲ. ಸೇರಿದ್ರೆ ಆ ಊರಿನ ಗ್ರಾಮಸ್ಥರೇ ತಮ್ಮ ಪಾಡಿಗೆ ಪೂಜೆಗಂತನೋ ಇಲ್ಲ ರಿಲ್ಯಾಕ್ಸಿಗಂತನೋ ಬರ್ತಾರೆ. ಆದ್ರೆ Hampi ಯಲ್ಲಿ ನೋಡಿ ಎಷ್ಟು ಜನ ಸೇರ್ತಾರೆ ಅಂತ. ಅಷ್ಟು ಮೀಡಿಯಂ ಇದ್ರಲ್ಲಿ ಕೂಡ ಅಲ್ಲಿ ಜನ ಕೂಡ ಬರೋಲ್ಲ.
ಯಾಕಂದ್ರೆ ಅಲ್ಲಿ ಬೋರ್ಡ್ ಇದ್ರೆ ತಾನೇ ಗೊತ್ತಾಗೋಕೆ. ಇನ್ನ ಹೇಳ್ಬೇಕಂದ್ರೆ ಮಿನಿಮಮ್ ಇಲ್ಲಿನ ಜನರಿಗೆ ಆ ಒಂದು place ಇದೆ ಅಂತ ಕೂಡ ಕಡಿಮೆ ಜನಕ್ಕೆ ಗೊತ್ತು, ಉಳ್ಕಿದ ಜನಕ್ಕೆ ಗೊತ್ತೇ ಇಲ್ಲ. ಅಫ್ಕೋರ್ಸ್ ನಾವ್ ಫ್ರೆಂಡ್ಸಿಗೆ ಕೇಳಿದ್ರು ಕೂಡ ಹಳೆ ತಿಮ್ಮಲಾಪುರ ನೋಡಿದೀರಾ ಅಂತ ಕೇಳಿದ್ರೆ ಹಳೆ ತಿಮ್ಲಾಪುರದ place ಹೇಳ್ರಿ, ಹಳೆ ತಿಮ್ಮಲಾಪುರ ಅನ್ನೋ ಊರು ಹೆಸರು ಕೂಡ ಅವ್ರಿಗೆ ಗೊತ್ತಿಲ್ಲ. ಈ ಒಂದು ಇದು ಯಾಕೆ ಇಷ್ಟು ರೀಸನ್, ಅಲ್ಲಿ ಒಂದು ಬೋರ್ಡ್ ಕೂಡ ಇಲ್ಲ ಅನ್ನೋದು ಯಾಕೆ ಇದು, ಈ ರೀಸನ್ ನಿಮಗೆ ಗೊತ್ತಾಗ್ಬೇಕಂದ್ರೆ ನೀವು ಬರೋ ನೆಕ್ಸ್ಟ್ ಪಾರ್ಟ್ ಟೂ ವಿಡಿಯೋದಲ್ಲೇ ನೋಡ್ಬೇಕು. ಆದ್ರೆ ಆ ಒಂದು ಪಾರ್ಟ್ ಟೂ ವಿಡಿಯೋ ನಿಮ್ಗೆ ಸಿಗ್ಬೇಕಾದ್ರೆ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿ, ನಮ್ಮ ಚಾನಲ್ಗೆ ಈಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈಗೇನ್ ನೋಡ್ತಿದಿರಲ್ಲ ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನಿಮ್ ಫ್ರೆಂಡ್ಸ್ಗೆ, ನಿಮ್ ರಿಲೇಷನ್ಸ್ಗೆ ಆದಷ್ಟು ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಹೆಲ್ಪರ್ ಅಭಿಬ್ರೋ ಬಗ್ಗೆ ಕೂಡ ಹೇಳಲೇಬೇಕು. ಅವರೇ ಆ ಒಂದು ಲೊಕೇಶನ್ ಕರ್ಕೊಂಡೋಗಿ ಆ ಒಂದು ಪ್ಲೇಸ್ ಗಳನ್ನ ನನಗೆ ತೋರಿಸಿದ್ದಾರೆ. And thank you once again to Abhi bro. I hope ಈ ಒಂದು ವಿಡಿಯೋ ನಿಮ್ಗೆ ಥ್ರಿಲ್ ಕೊಟ್ಟಿರುತ್ತೆ ಅಂತ ಹೇಳ್ತಾ ನಿಮ್ಮ ಇತಿಹಾಸ ಚಾನಲ್ ಸೈನಿಂಗ್.